ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಣ್ಣೆ ಸೊಪ್ಪಿನ ಪಲ್ಯ ಹಾಗೆ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ತುಂಬ ರುಚಿಕರವಾಗಿರುತ್ತೆ ಪಲ್ಯನೂ ಅಷ್ಟೇ, ಹಾಗೆ ಬಸ್ಸಾರು ಅಷ್ಟೇ. ಇದನ್ನು ನಾನು ಬಸ್ಸಾರನ್ನ ನಾನು ಮಂಡ್ಯ ಕಡೆ ಮಾಡೋ ಥರ ಮಾಡಿದ್ದೀನಿ. ನಮ್ಮ ಕಡೆ ನಾವು ರುಬ್ಬಿ ಹಾಕೋದಿಲ್ಲ, ಹಾಗೆಯೇ ಹುಣ್ಸೆಹಣ್ಣು ರಸಕ್ಕೆ ರಸನ ಒಗ್ಗರಣೆಗೆ ಹಾಕಿ ಅದಕ್ಕೆ ಬೇಳೆ ಸಾರು ಪುಡಿನ ಹಾಕಿ ಬಸ್ದಿಟ್ಕೊಂಡಿರೋ ನೀರನ್ನ ಹಾಕ್ಕೊಂಡು ಮಾಡ್ಕೋತೀವಿ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನ ತಗೊಂಡು ಒಂದು ಮೂರು ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಹುರುಳಿಕಾಳನ್ನ ಒಂದು ನಾಲ್ಕು ವಿಸಿಲು ಕೂಗಿಸ್ಕೊಂಡು ಇವಾಗ ನೋಡಿ ಕ್ಯಾಪ್ನ ತೆಗೆದಿದ್ದೀನಿ. ಇಷ್ಟು ಬೆಂದಿದೆ. ಇವಾಗ ನಾನು ಇದಕ್ಕೆ ಅಣ್ಣೆ ಸೊಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ. ಅಣ್ಣೆ ಸೊಪ್ಪು ಕಟ್ಟಿನ ರೂಪದಲ್ಲೂ ಮಾರ್ತಾರೆ, ಹಾಗೆಯೇ ಗುಡ್ಡೆ ಲೆಕ್ಕದಲ್ಲೂ ಮಾರ್ತಾರೆ. ಊರ ಕಡೆಯಲ್ಲಿ ಕಡಲೆಕಾಯಿ ಹೊಲದಲ್ಲೆಲ್ಲ ಬೆಳೆದಿರುತ್ತೆ, ಮಳೆಗಾಲದಲ್ಲಿ ಸಿಗುವಂತಹ ಸೊಪ್ಪಿದು. ನೋಡಿ, ಇದನ್ನೇನು ಕಟ್ ಮಾಡೋ ಹಂಗಿಲ್ಲ, ಹಾಗೆಯೇ ಬಿಡಿಸ್ಕೊಂಡು ಕುಡಿ ಕುಡಿನ ಬಿಡಿಸ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು. ಇವಾಗ ನಾನು ಹುರುಳಿಕಾಳು ಜೊತೆಗೆ ಬೆರೆಸ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಸೊಪ್ಪು ಬೇಯಬೇಕು. ಇದಕ್ಕೆ ನಾನು ಒಂದು ಸ್ವಲ್ಪ ಸೊಪ್ಪು ಬೆಂದ ನಂತರ, ಅಂದರೆ ಒಂದು ಮೂರು ನಾಲ್ಕು ನಿಮಿಷ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮತ್ತು ಹುರುಳಿಕಾಳು ಮತ್ತು ಸೊಪ್ಪು ಉಪ್ಪಿನಂಶ ಹಿಡಿಯೋವರೆಗೂ ಬೇಯಿಸ್ಕೋಬೇಕು. ಇನ್ನೊಂದು ಮೂರು ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಆಗುತ್ತೆ. ಹಾಗೆಯೇ ಹುರುಳಿಕಾಳನ್ನು ಸ್ವಲ್ಪ ಬೇಯಬೇಕು. ಮುಕ್ಕಾಲು ಭಾಗ ಕುಕ್ಕರಲ್ಲಿ ಬೆಂದಿದೆ. ಆನಂತರ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ತೀನಿ. ಇವಾಗ ಬೆಂದಾಗಿದೆ. ನಾನು ಕಾಳು ಬಸಿಯೋ ಪಾತ್ರೆಗೆ ಹಾಕ್ಕೊಂಡು ನೀರನ್ನ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಇವಾಗ ಪಲ್ಯ ಒಗ್ಗರಣೆಗೆ ನಾನು ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತೀನಿ, ಟೀ ಸ್ಪೂನಷ್ಟು ಸಾಸಿವೆನ. ಹಾಗೆಯೇ ಇದಕ್ಕೆ ನಾನು ನಾನಿಲ್ಲಿ ಆರು ಹಸಿಮೆಣಸಿನ್ಕಾಯಿನ ಸೀಳಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಿದ್ದೀನಿ. ಆನಂತರ ಇದಕ್ಕೆ ನಾನು ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿ ಹುರ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಪಲ್ಯಕ್ಕೆ ನಾನು ಬೇಯಿಸುವಾಗ ಉಪ್ಪನ್ನ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಈರುಳ್ಳಿಗೂ ಉಪ್ಪು ಬೇಕು, ಹಾಗೆ ಬೇಗ ಬೇಯಲಿ ಅಂತ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾಡಿದ ನಂತರ ನಾನು ನಾನಿಲ್ಲಿ ಒಂದು ಇಡಿಯಷ್ಟು ತೆಂಗಿನ ತುರಿನ ಸೇರಿಸ್ಕೊಳ್ತಿದ್ದೀನಿ.
ಆನಂತರ ಮತ್ತೆ ಸ್ವಲ್ಪ ಹುರಿದ್ಬಿಟ್ಟು ನಾವು ಬಸ್ಕೊಂಡಿರುವಂತಹ ಕಾಳು ಮತ್ತು ಸೊಪ್ಪೇನಿದೆ ಅದನ್ನು ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಇದನ್ನು ಸಣ್ಣ ಉರಿನಲ್ಲಿ ಇದರಲ್ಲಿರೋ ನೀರಿನಂಶ ಎಲ್ಲ ಕಡಿಮೆ ಆಗೋವರೆಗೂ ಬಸ್ಕೊಂಡಿರ್ತೀವಿ, ನೀರೇನಿರೋಲ್ಲ, ಅಲ್ಪ ಸ್ವಲ್ಪ ಇದ್ದರೆ ಹೋಗಬೇಕು. ಅಲ್ಲಿವರೆಗೂ ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ನೋಡಿ, ಈ ರೀತಿ ಹುರ್ಕೊಳ್ತೀನಿ. ಸಣ್ಣ ಉರಿನಲ್ಲಿ ಒಂದು ತಟ್ಟೆಯನ್ನು ಮುಚ್ಚಿ ಬೇಯಿಸ್ಕೊಂಡ್ರೆ ರೆಡಿಯಾಗುತ್ತೆ. ಇದೇನು ತಳ ಹಿಡಿಯೋದಿಲ್ಲ, ನೀರಿನಂಶ ಹೋಗೋವರೆಗೂ ಬೇಯಿಸ್ಕೊಂಡ್ರೆ ಆಯಿತು. ಇದನ್ನು ಕಾಳನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ನಾನು ರುಬ್ಬೋದಕ್ಕೋಸ್ಕರ. ಇದಾದ ನಂತರ ನಾನು ಬಸ್ಸಾರನ್ನ ಮಾಡೋದಕ್ಕೆ ರುಬ್ಕೊಂಡು ಮಾಡ್ತಿದ್ದೀನಿ. ನಾವು ಸಾಮಾನ್ಯ ಹಾಗೆಯೇ ಹುಣಸೆಹಣ್ಣ ರಸನ ಒಗ್ಗರಣೆಗೆ ಹಾಕಿ ಅದಕ್ಕೆ ಬಸ್ದಿರೋ ನೀರು ಹಾಕಿ ಮಾಡೋದು, ರುಬ್ಬೋದಿಲ್ಲ. ಇವಾಗ ನಾನು ರುಬ್ಬಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದೆರಡು ಇಳೆಯಷ್ಟು ತೆಂಗಿನ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ ಹುರುಳಿಕಾಳನ್ನ ಬೇಯಿಸಿರೋದನ್ನ ಎತ್ತಿಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಬೇಳೆ ಸಾರು ಪುಡಿನ ಹಾಕ್ಕೊಳ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನಾನಿಲ್ಲಿ ಎರಡೂವರೆ ಸ್ಪೂನಷ್ಟು ಬೇಳೆ ಸಾರು ಪುಡಿನ ಸೇರಿಸ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಒಂದು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಳ್ತೀನಿ. ಟೊಮೊಟೊ ಇಲ್ಲ ಅಂದರೆ ಹುಣಸೆಹಣ್ಣನ್ನೇ ಎಷ್ಟು ಹುಳಿಗೆ ಬೇಕೋ ಅಷ್ಟು ಹಾಕ್ಕೊಂಡ್ರೂ ಆಗುತ್ತೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ತೀನಿ. ಆನಂತರ ಒಗ್ಗರಣೆಗೆ ಪಾತ್ರೆ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡು ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಂಗು. ಕೊತ್ತಂಬರಿ ಸೊಪ್ಪನ್ನ ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾರಿಗೆ ಹಾಕಬೇಕು ಅಂದರೆ ಮೇಲೆ ಕುದ್ದ ನಂತರ ಹಾಕ್ಕೋಬೋದು. ನಾನಿಲ್ಲಿ ಒಂದು ಐದು ಬೇಳೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿರೋ ಅಂಥದ್ದು, ಹಾಗಾಗಿ ಒಂದು ಮೂರು ಈರುಳ್ಳಿ ತಗೊಂಡಿದ್ದೀನಿ, ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ಹುರ್ಕೊಳ್ತೀನಿ. ಇದು ಬೆಂದ ನಂತರ ನಾನು ರುಬ್ಕೊಂಡಿರೋ ಅಂತಹ ಕಾಳು ಮತ್ತು ಬೇಳೆ ಸಾರು ಪುಡಿ, ಹಾಗೆಯೇ ತೆಂಗಿನ ತುರಿ ಮತ್ತು ಈರುಳ್ಳಿ, ಜೀರಿಗೆ, ಟೊಮೊಟೊನ ರುಬ್ಕೊಂಡಿರೋದನ್ನು ಸೇರಿಸ್ಕೊಳ್ತಿದ್ದೀನಿ. ಆನಂತರ ಸ್ವಲ್ಪ ಜಾರಿಗೆ ನೀರು ಹಾಕಿ ನಾನು ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಹದದಲ್ಲಿದೆ. ಇದು ಕುದಿ ಬಂದಾಗ ನಾವು ಇದಕ್ಕೆ ಉಪ್ಪು ಹಾಕ್ಕೋಬೇಕು. ನಾವು ಬಸ್ತಿಟ್ಕೊಂಡಿರೋ ನೀರಿಗೆ ಉಪ್ಪನ್ನು ಮೊದಲೇ ಹಾಕಿದ್ದೀವಿ, ಹಾಗಾಗಿ ಇವಾಗ ಬಸ್ತಿರೋ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನ ನಾವು ರುಬ್ಬಾಕಿರೋ ಮಸಾಲೆಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.